joida ತಾಲೂಕಿನ ಸಾಂಗ್ವೆಯಲ್ಲಿ ಶ್ರೀ ಮಹಾಮಾಯ ದುರ್ಗಾದೇವಿ ದೇವಸ್ಥಾನದಲ್ಲಿ ಜಾತ್ರೋತ್ಸವ. joida ತಾಲೂಕಿನ nagoda ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ sangveಯಲ್ಲಿ ಶ್ರೀ ಮಹಾಮಾಯ ದುರ್ಗಾದೇವಿ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೋತ್ಸವವು ಇಂದು ಗುರುವಾರ ಶ್ರದ್ಧಾಭಕ್ತಿಯಿಂದ ಜರುಗಿತು. ಇಂದು ಬೆಳಗಿನಿಂದಲೇ ವಿಶೇಷ ಪೂಜೆ, ಸತ್ಯನಾರಾಯಣ ಪೂಜೆ, ಹೋಮ ನಡೆದು ಮಹಾಪೂಜೆಯಾದ ಬಳಿಕ ಮಧ್ಯಾಹ್ನ ಮಹಾಪ್ರಸಾದ ವಿತರಣೆಯು ಸಂಜೆ ನಾಲ್ಕು ಗಂಟೆಯವರೆಗೆ ನೆರವೇರಿತು. ಜಾತ್ರೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಇಂದು ರಾತ್ರಿ ಸ್ಥಳೀಯರಿಂದ ನಾಟಕ ಪ್ರದರ್ಶನ ಕಾರ್ಯಕ್ರಮ ನಡೆಯಲಿದೆ.
ಅಗ್ನಿನಾರಾಯಣ ಅಗ್ನಿ ಪೂಜಾ ಅಗ್ನಿನಾರಾಯಣ ದೇವತಾಭ್ಯೋ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಅಗ್ನಿನಾರಾಯಣ ದೇವತಾಭ್ಯೋ ನಮಃ ಧ್ಯಾಯಾಮಿ. ಆವಾಹನಾರ್ಥ್ಯಕ್ಷತಾಂ ಸಮರ್ಪಯಾಮಿ. ಆಸನಾರ್ಥ್ಯಕ್ಷತಾಂ ಸಮರ್ಪಯಾಮಿ. ಅಗ್ನಿನಾರಾಯಣ ದೇವತಾ.